Welcome to my channel. ಇವತ್ತಿನ ವಿಡಿಯೋದಲ್ಲಿ tailoring shop pooja ಮಾಡಿದ್ನಲ್ವ, ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜನವರಿ 16ಕ್ಕೆ ನಾನು tailoring shop pooja ಮಾಡಿದ್ದು. ತುಂಬ ಲೇಟಾಗಿ ವಿಡಿಯೋವನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನೋಡಿ, ಏನೇ ಕೆಲಸ ಮಾಡೋದಕ್ಕೂ ಮನಸ್ಥಿತಿ ಚೆನ್ನಾಗಿರಬೇಕು. ಹಾಗಾಗಿ ನನಗೆ ಒಂದು ನೋವಿಂದ ಹೊರಗಡೆ ಬರೋಷ್ಟೊತ್ತಿಗೆ ಇನ್ನೊಂದು ನೋವು, ಒಂದು ನೋವಿಂದ ನೋವು ಹೊರಗಡೆ ಬರೋಷ್ಟೊತ್ತಿಗೆ ಇನ್ನೊಂದು ನೋವು, ಈ ಥರ ಪದೇ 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 ಆಗ್ತಾ ಇದ್ದಾಗ ಹೊರಗಡೆ ಬರೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬೇಕಾಗುತ್ತೆ. ಇದು ಇವಾಗಂತೂ ನನಗೆ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕನ್ಸುತ್ತೆ. ಹಾಗಾಗಿ ಯಾವುದಕ್ಕೂ ಇಂಟ್ರೆಸ್ಟ್ ಇಲ್ಲ. ತುಂಬ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಬ್ಲೌಸ್ ಇದು. ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಕೂಡ ತರಬೇಕು. ನಾನು ಸ್ಟಾಕೆಲ್ಲ ಇಟ್ಕೊಳ್ಳಲ್ಲ ಬ್ಲೌಸ್ಗಳು. ಒನ್ ಡೇ ಡೆಲಿವರಿ ಅಂತ ಬೋರ್ಡ್ ಹಾಕಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ನಾನು ವರ್ಕ್ ಮಾಡಬೇಕಾಗುತ್ತಲ್ಲ, ಹಾಗಾಗಿ ಅಷ್ಟೊಂದು ಬ್ಲೌಸ್ಗಳಿರಲ್ಲ tailoring ಶಾಪಲ್ಲಿ. ಒಂದು 3-4 ಇದೆ ಅಷ್ಟೇ. ಅವರು ಕೂಡ ಕಾಲ್ ಮಾಡಿದರೆ ಬರ್ತಾರೆ, ನಾನೇ ಕಾಲ್ ಮಾಡಿಲ್ಲ. ರೆಡಿ ಆಗಿದೆ ಬ್ಲೌಸೆಲ್ಲ. ಇದು ಕೂಡ ಅಷ್ಟೇ, ಈಗ ಕಾಲ್ ಮಾಡಿದರೆ ಒಂದು ಅರ್ಧ ಗಂಟೆಲೆಲ್ಲ ಬಂದುಬಿಡ್ತಾರೆ. ಅಂದರೆ ಯೂಟ್ಯೂಬ್ ನೋಡಿ ಇವರು ಕೊಟ್ಟಿರುವಂಥದ್ದು ಬ್ಲೌಸು ಒಂದು ಕೊಟ್ಟಿದ್ದರು ಮೊದಲು, ಅದಾದಮೇಲೆ ಇನ್ನೂ 3 ಬ್ಲೌಸ್ ಕೊಟ್ಟಿದ್ದಾರೆ. ಇದೆಲ್ಲ ರೆಡಿಯಾಗಿದೆ. ಕಾಲ್ ಮಾಡ್ತೀನಿ, ನಾಳೆ ಬನ್ನಿ ಅಂತ ಹೇಳಿದ್ದೀನಿ, ಬರ್ತಾರೆ. ಹಾಗಾಗಿ ನನ್ನ ಕಡೆ ಬ್ಲೌಸ್ಗಳು ಅಷ್ಟೊಂದು ಇರಲ್ಲ, ಸ್ಟಾಕ್ ಇರಲ್ಲ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಅತ್ತಿಗೆ ರಂಗೋಲಿ ಹಾಕ್ತಾ ಇದ್ದಾರೆ. ನಮ್ಮ ತಂಗಿ tailoring shop ಎಲ್ಲ ಕ್ಲೀನ್ ಮಾಡಿ, ಆಮೇಲೆ ಮಿಷಿನ್ಗಳೆಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಹಚ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ ಒಳಗಡೆ ಕೂತ್ಕೊಂಡಿದ್ದಾರೆ. ಅವರು ಕೂಡ ತುಂಬ ಹೆಲ್ಪ್ ಮಾಡಿದರು ಮಿಷಿನ್ಗಳೆಲ್ಲ ಶಿಫ್ಟ್ ಮಾಡೋಕ್ಕೆ. ನಾನು ಹಿಂದಿನ ದಿನ ಹೇಳಿದ್ದೆ, ಆಟೋಗೆ ನೀವೇ ಶಿಫ್ಟ್ ಮಾಡಿಕೊಡ್ಬೇಕು, ಒಬ್ಬರು ಹೆಲ್ಪರ್ ಕೂಡ ಬೇಕಾಗುತ್ತೆ ಅಂತ ಕೂಡ ಹೇಳಿದ್ದೆ. ಅವರು ಹ್ಞೂ ಅಂತ ಒಪ್ಕೊಂಡು ಲಾಸ್ಟಲ್ಲಿ ನೋಡಿ ಏನಂದರೆ ಸಂಜೆ ಶಿಫ್ಟ್ ಮಾಡಿಕೊಡ್ತೀವಿ ಅಂತಂದರು. 16 ಸಂಜೆ ಶಿಫ್ಟ್ ಮಾಡ್ತೀವಿ ಅಂದರು. ನಾನು ಪೂಜೆ ಮಾಡಬೇಕಾಗಿರೋದು ಬೆಳಗ್ಗೆ 16. ನಾನು ಹೇಳಿದ್ದೆ 15 ಸಾಯಂಕಾಲನೇ ಶಿಫ್ಟ್ ಮಾಡಿಕೊಡಿ, ನನಗೆ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ದೆ. ಇಲ್ಲ ಇಲ್ಲ, ಬೆಳಗ್ಗೆ ಪೂಜೆ ಟೈಮ್ಗೆಲ್ಲ ನಾವು ಶಿಫ್ಟ್ ಮಾಡ್ತೀವಿ ಅಂತೇಳಿ ಆ ಥರ ಮಾಡಿದರು. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಅವ್ರಿಗೆ ಪೂಜೆಗೆ ಹೇಳಿದ್ದೆ. ನಮ್ಮ ಚಿಕ್ಕಮ್ಮವರು ಅದೇ ಊರಿಂದ ಬಂದಿದ್ರಂತೆ, ಅವ್ರು ಬಂದಿಲ್ಲ. ಅವ್ರ ಬದಲಿಗೆ ನಮ್ಮ ಚಿಕ್ಕಪ್ಪ ಬಂದಿದ್ದರು. ಆಟೋ ಇದೆ, ಹೆಲ್ಪರ್ ಇರಲಿಲ್ಲ. ಅವ್ರು ಹೇಳಿದರು ಆಟೋ ಇದೆ ಮೇಡಮ್, ಹೆಲ್ಪರ್ ಇಲ್ಲ ಅಂದರೆ ಆವಾಗ ನಾವೇ ಶಿಫ್ಟ್ ಮಾಡೋಣ ಅಂತ ನಮ್ಮ ಚಿಕ್ಕಪ್ಪ ಅವರು ಬಂದರು. ಹಾಗೆ ನಮ್ಮ ದೊಡ್ಡಪ್ಪ ಮಗ ಒಬ್ಬರು ನಮ್ಮ ಅಣ್ಣ ಇದ್ದಾರೆ, ಅವರು ಕೂಡ ಅವ್ರದ್ದು ನೈಟ್ ಶಿಫ್ಟ್ ಇತ್ತು, ಡೇದಲ್ಲಿ ಮನೆಯಲ್ಲಿ ಮಲ್ಕೊಂಡಿದ್ದರು. ಹೇಳಿದ್ರೆ ಅವರು ಕೂಡ ಬಂದರು. ಇಬ್ಬರು ಕೂಡ ತುಂಬ ಹೆಲ್ಪ್ ಮಾಡಿದರು. ನಾನು ಈ ಥರ ಅಂದಿದ್ದರೆ ನಮ್ಮ ಅಣ್ಣ ಕೂಡ ಇದ್ದರು, ಡ್ಯೂಟಿಗೆ ಹೋಗ್ತಿರ್ಲಿಲ್ಲ, ಶಿಫ್ಟ್ ಮಾಡಿಕೊಡ್ತಿದ್ರು. ಬಟ್ ನಾನು ಅವ್ರಿಗೆ ವಹಿಸಿದ್ನಲ್ವ, ಹಾಗಾಗಿ ಈ ಥರ ಆಯಿತು ನೋಡಿ. ಯಾವ್ದು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋಂಗಿಲ್ಲ. 99% ಆದರೂ ಕೂಡ ಇನ್ನೂ 1%ಅಲ್ಲಿ ಕೂಡ ಅದು ಆಗದೇನೆ ಇರ್ಬೋದು. ಆ ಥರ ನನ್ನ ಒಂದು ಲೈಫಲ್ಲಿ ಇದೇನು ಕಾಮನ್ ಆಗಿಬಿಟ್ಟಿದೆ ನನಗಂತೂ. ನಾನು ಹೇಳಿದ್ದೀನಿ, 14ಕ್ಕೆ ಹೇಳಿದ್ದೀನಿ, 15ಕ್ಕೆ ನನಗೆ ಮಿಷಿನ್ ಶಿಫ್ಟ್ ಮಾಡಿಕೊಡ್ಬೇಕಾ ಹಾಗೆ ಹೀಗೆ ಅಂತ. ಅದು ನೋಡಿ, ಸಣ್ಣ ಪುಟ್ಟ ಕೆಲಸ ಈ ರೀತಿ ಆಗ್ತವೆ ಕೆಲವೊಂದು ಸಲ, ಏನು ಮಾಡೋಕ್ಕಾಗಲ್ಲ. ಅವರು ಸಂಜೆ ಶಿಫ್ಟ್ ಮಾಡಿಕೊಡ್ತಿದ್ರು, ಬಟ್ ಖಾಲಿ tailoring ಶಾಪ್ಗೆ ಪೂಜೆ ಮಾಡೋಕ್ಕೆ ಹೇಗೆ ಮನಸ್ಸು ಬರುತ್ತಲ್ವ, ಹಾಗಾಗಿ ನಮ್ಮ ತಂಗಿನೂ ಹೇಳಿದರು, ಇಲ್ಲ ಅಣ್ಣ ಇದ್ದಾರೆ, ಚಿಕ್ಕಪ್ಪನೂ ಇದ್ದಾರಲ್ಲ, ಅವ್ರ ಕೈಲಿ ಶಿಫ್ಟ್ ಮಾಡಿ, ಅವ್ರ ಹೆಲ್ಪ್ ತೊಗೊಂಡು ಶಿಫ್ಟ್ ಮಾಡಿಬಿಡೋಣ ಅಂತ ಹೇಳಿದರು. ಆವಾಗ ಆಟೋ ಅವ್ರಿಗೆ ಹೇಳ್ಬಿಟ್ಟು ಶಿಫ್ಟ್ ಮಾಡಿದ್ವಿ. ಪೂಜೆ ಕೂಡ ಚೆನ್ನಾಗಾಯಿತು. ನಮ್ಮ ಚಿಕ್ಕಮ್ಮ ಅವರು, ಆಮೇಲೆ ಶೈಲಾ ಅಂತ ನೋಡಿರ್ತೀರ ನೀವು, ಗಣೇಶ ಹಬ್ಬದ ವೀಡಿಯೋ ಹಾಕಿದ್ದೀನಲ್ವ, ಅದರಲ್ಲಿ ತೋರಿಸಿದ್ದೀನಿ. ಅವರು ನಮ್ಮ ದೊಡ್ಡಪ್ಪ ಅವ್ರ ಸೊಸೆ, ಅದೇ ಮಿಷಿನ್ ಶಿಫ್ಟ್ ಮಾಡಿದರು ನಮ್ಮ ಅಣ್ಣ ಅವರು ಅಂತ ಹೇಳಿದ್ನಲ್ವ, ಅವ್ರ ಮಿಸ್ಸಸ್ಸು. ನಮ್ಮ ಅತ್ತಿಗೆ ಪೂಜೆ ಮಾಡ್ತಾಯಿದ್ದಾರೆ, ಅದಕ್ಕೆ ಕೈಲಿನೇ ಪೂಜೆ ಮಾಡಿಸ್ತಾ ಇದ್ದೀನಿ. ಲಾಸ್ಟ್ ಟೈಮ್ tailoring shop ಬಂದು ನಮ್ಮ ಮನೆಯವರು ಮಾಡಿದರು. ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ ನೋಡಿ, ದಿನಗಳು ಹೀಗೆ ಬರುತ್ತಂತ ಹೇಳೋಕ್ಕಾಗಲ್ಲ, ಹೇಗೆ ಬರುತ್ತೋ ಲೈಫ್ ಹಾಗೇ ನಡ್ಕೊಂಡು ಹೋಗೋಣ ಅಂತ ಒಂದು ದೊಡ್ಡ ನಿರ್ಧಾರ ಅಂತಲೇ ಹೇಳ್ಬೋದು. 5,000 ಬಾಡಿಗೆ ಕಟ್ಕೊಂಡು ಹೋಗೋದು ಸಣ್ಣ ಒಂದು ಸಾಹಸ ಅಲ್ಲ, ಇದು ದೊಡ್ಡ ಸಾಹಸ ಅಂತಲೇ ಹೇಳ್ಬೋದು. ನನಗೆ ನಮ್ಮ ಮನೆಯವರು ಇದ್ದರು ಅನ್ನೋ ಒಂದು ಧೈರ್ಯ ಇತ್ತು. ಈ ಸಲ ತುಂಬಾ ಭಯ ಪಟ್ಕೊಂಡು tailoring shop ಸ್ಟಾರ್ಟ್ ಮಾಡಿದೆ. ಹಾಗೂ ಹಿಂಗೂ ಒಂದು ತಿಂಗಳು ಕಳೀತು. ತೀರಾ ಮೋಸ ಏನೂ ಆಗಿಲ್ಲ. ಒಂದು 5,000 ಬಾಡಿಗೆ ಕಟ್ಟಿ ಒಂದು 5,000 ಜೀವನಕ್ಕೆ ಅಂತ ಉಳೀತು. ಬಟ್ ಇದು ಸಾಲಲ್ಲ, ನನ್ನ ಕಮಿಟ್ಮೆಂಟ್ ಇರೋದು ಬಂದು 15,000 ಕಮಿಟ್ಮೆಂಟು. ನನ್ನ ಒಂದು ಸಂಪಾದನೆ ಬರೀ 5,000 ಆಗಿಬಿಟ್ರೆ ಸಾಲಲ್ಲ. ಬಾಡಿಗೆ ಕಟ್ಟಬೇಕು, ನೆಕ್ಸ್ಟು ಸ್ಕೂಲ್ ಫೀಸು ಆಗಿರ್ಬೋದು, ಮತ್ತು ಮನೆಗೆ ರೇಷನ್ನು, ನೀರು ಬಿಲ್ಲು, ಕರೆಂಟ್ ಬಿಲ್ಲು ಎಲ್ಲ ಇರುತ್ತಲ್ವ. ಹಾಗಾಗಿ ಇನ್ನೂ ಸ್ವಲ್ಪ ಬಟ್ಟೆಗಳು ಸ್ವಲ್ಪ ಜಾಸ್ತಿ ಬಂದರೆ ಹಾರ್ಡ್ ವರ್ಕು ಮಾಡಬೇಕಾಗತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಬದುಕಿರೋವರೆಗೂ ಇನ್ನೊಬ್ಬರಿಗೆ ಹೊರೆಯಾಗದಂತೆ ಒಂದು ಶಿಸ್ತುಬದ್ಧ ಜೀವನ ನಡೆಸ್ಕೊಂಡು ಹೋದರೆ ಅದಕ್ಕಿಂತ ಒಂದು ದೊಡ್ಡ ಸಾಧನೆ ಏನಿಲ್ಲ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೋದ ಸಲ ನಾನು tailoring shop ಮಾಡಿದ್ದೆ, ಅಷ್ಟೊಂದು ಭಯ ಆಗಿರಲಿಲ್ಲ. ಯಾಕಂದರೆ ನಮ್ಮ ಮನೆಯವರಿದ್ದರು, ಏನೇ ಲಾಸ್ ಆದ್ರೂ ನಮ್ಮ ಮನೆಯವರು ಇದ್ದಾರಪ್ಪ, ಒಂದು ತಿಂಗಳು ಕೈಲಿ ಕಟ್ಟೋ ಥರ ಆಯ್ತಂದರೆ ನಮ್ಮ ಮನೆಯವರು ಇದ್ದಾರೆ ಅನ್ನೋ ಒಂದು ಧೈರ್ಯ ಇತ್ತು. ಬಟ್ ಈ ಸಲ ತುಂಬ ಭಯ ಪಟ್ಕೊಂಡು ನಾನು tailoring shop ಮಾಡಿದೆ. ಹಾಗೂ ಈಗ ಒಂದು ತಿಂಗಳಾಯಿತು, ಬಾಡಿಗೆನೂ ಕಟ್ಟಿದೆ, ಒಂದು 5,000 ಕೂಡ ನನಗೆ ಮಿಕ್ಕಿತು. 5,000ದಲ್ಲಿ ನನ್ನ ಕಮಿಟ್ಮೆಂಟು ಜೀವನ ಆಗಲ್ಲ. ಬಟ್ ಇನ್ನೂ ಸ್ವಲ್ಪ ಬಟ್ಟೆಗಳು ಬಂದರೆ ಇನ್ನೂ ಸ್ವಲ್ಪ ಬೆಟರಾಗಿ ನಾನು ಮುಂದುವರಿಬೋದು, ಮುಂದುವರಿತೀನಿ ಕೂಡ. ಇನ್ನೂ ಸ್ವಲ್ಪ ಮೆಟೀರಿಯಲ್ಲು ಅದೆಲ್ಲ ಸ್ಟಾಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಅಷ್ಟೊಂದು ಅಮೌಂಟ್ ಇಲ್ಲ. ಈಗ ನಾನು ಸಂಪಾದನೆ ಮಾಡಿ ಜೀವನ ಮಾಡಿ ಉಳಿಸಿದ ಮೇಲೆ ನನಗೆ ಒಂದಷ್ಟು ದುಡ್ಡು ಅಂತ ಬಂದರೆ ಆ ದುಡ್ಡಲ್ಲಿ ಮೆಟೀರಿಯಲ್ ಎಲ್ಲ ತೊಗೊಂಡು ಸ್ಟಾಕ್ ಮಾಡ್ಬೋದು. ಯಾಕಂದರೆ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದೀನಿ. ಈಗ ಮಂತ್ಲಿ ಬಂದು ನಾನು ದುಡ್ದಿರೋಷ್ಟನ್ನು ಬಾಡಿಗೆ ಕಟ್ಟಿ ಜೀವನ ಮಾಡ್ಕೊಂಡು ಹೋಗೋದಕ್ಕೆ ಸಾಕಾಗಿದೆ ಸದ್ಯಕ್ಕೆ. ಹೀಗಿದೆ. ಮುಂದೆ ಸ್ವಲ್ಪ ಮೆಟೀರಿಯಲ್ ಎಲ್ಲ ಹಾಕಿ ಇನ್ನೂ ಸ್ವಲ್ಪ ಇನ್ನೊಂದು ಸ್ಟೆಪ್ ಮೇಲಕ್ಕೆ ಹೋಗೋಣ ಅಂತ. ದುಡ್ಡು ಕೇಳಿದರೆ ಕೊಡೋರು ಇದ್ದಾರೆ, ಬಟ್ ನಾನು ಕೇಳಬಾರ್ದು, ಯಾರನ್ನೂ ಕೂಡ ಕೇಳಬಾರ್ದು. ನನ್ನ ಕೈಲಿ ಆದರೆ ಮಾತ್ರ ನಾನು ಮಾಡಬೇಕು ಅನ್ನೋದು ನನ್ನ ಒಂದು ಭಾವನೆ. ಲೋನ್ ಆಗುತ್ತೆ, ಈ tailoring shop ಮೇಲೆ ಲೋನ್ ಕೂಡ ತೊಗೋಬೋದು ನಾನು, ಬಟ್ ನನಗೆ ಅದು ಇಷ್ಟ ಇಲ್ಲ. ಎಕ್ಸ್ಟ್ರಾ ಬರ್ಡನ್ ಮಾಡ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ಇರೋದರಲ್ಲೇ ನಾನು ಸಿಂಪಲ್ಲಾಗಿ ಮುಂದೆ ಹೋಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ನೀವು ಕೂಡ ಅಷ್ಟೇ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾತ್ರ ನೀವು ಯೋಚನೆ ಮಾಡಬೇಕಾಗತ್ತೆ. ಅದಕ್ಕಿಂತ ಶಕ್ತಿ ಮೀರಿ ಯೋಚನೆ ಮಾಡೋಕ್ಕೋದ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. tailoring shop pooja ಕೂಡ ತುಂಬ ಚೆನ್ನಾಗಾಯಿತು. ಕೇಸರಿ ಬಾತ್ ಮಾಡಿದ್ದೆ ನಾನು ನೈವೇದ್ಯಕ್ಕೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ಇವತ್ತು ಗುರುವಾರ ಆಗಿರೋದ್ರಿಂದ ಸ್ಕೂಲ್ಗೆ ಹೋಗಿದ್ದರು ಮಕ್ಕಳೆಲ್ಲ, ಯಾರೂ ಇರಲಿಲ್ಲ, ನಾವಷ್ಟೇ ಹೆಣ್ಮಕ್ಳು ಮನೇಲಿ.
ಇದ್ವಲ್ವ, ಪೂಜೆ ಮಾಡಿರೋದು. ನಮ್ಮ ಅಣ್ಣ ಕೂಡ ರಜೆ ಹಾಕ್ತಿದ್ರು, ಬಟ್ ಅಣ್ಣಂಗೆ ಹೇಳಿಲ್ಲ. ಆಲ್ರೆಡಿ ನನಗೋಸ್ಕರ ತುಂಬ ರಜೆ ಮೇಲೆ ರಜೆ ಹಾಕ್ತಾನೆ ಇದ್ದರು, ಅದಕ್ಕೋಸ್ಕರ ಹೇಳಿರಲಿಲ್ಲ. ನಮ್ಮ ಅನು ನಮ್ಮ ತಮ್ಮ ಕೂಡ ಬರ್ತಾಯಿದ್ರು, ಅವ್ರ ಮನೆ ದೇವ್ರ ಜಾತ್ರೆಗೋಸ್ಕರ ಊರಿಗೆ ಹೋಗಿದ್ರು. ನೆಕ್ಸ್ಟ್ ಡೇ ನೋಡೋಣ ಬನ್ನಿ.
Welcome to my channel. ಇವತ್ತಿನ ವಿಡಿಯೋದಲ್ಲಿ ಹೊಸ tailoring shop ಲ್ಲಿ ಇದು ಮೊದಲನೇ ಬ್ಲೌಸು. ಯಾವುದೇ ಡಿಸೈನ್ ಇಲ್ಲ, ನಾರ್ಮಲ್ ಪೈಪಿಂಗ್ ಇದೆ. ಇದು ಬಂದು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ತಂದುಕೊಟ್ಟಿರುವಂಥದ್ದು ಕಸ್ಟಮರು ಅವ್ರದ್ದು. ಇದು ಮೊದಲನೇ ಬ್ಲೌಸ್.
ಅದರ ನೆಕ್ಸ್ಟ್ ಡೇ tailoring shop ಗೆ ಪೇಂಟ್ ಮಾಡಿದರು. ಯಾಕಂದರೆ ಒಳ್ಳೆ ದಿನ ಇರಲಿಲ್ಲ. ಜನವರಿಲಿ 16ನೇ ತಾರೀಕು ಬಿಟ್ಟರೆ ಇನ್ನು ಫೆಬ್ರವರಿ ತಿಂಗಳಲ್ಲಿ ಒಳ್ಳೆ ದಿನ ಇತ್ತು. ಹಾಗಾಗಿ ನಾನು ಫಸ್ಟ್ ಪೂಜೆ ಮಾಡಿದೆ, ನೆಕ್ಸ್ಟ್ ಪೇಂಟ್ ಮಾಡಿಸಿದ್ರಾಯಿತು ಅಂತ ಪೇಂಟ್ ಕೂಡ ಮಾಡಿದರು. ಅದಾದಮೇಲೆ ಕ್ಲೀನ್ ಮಾಡ್ತಾಯಿದ್ದೆ. ಆಮೇಲೆ tailoring shop ಗೆ ಬೋರ್ಡ್ ಕೂಡ ಹಾಕಿರಲಿಲ್ಲ, ಅವರು ಪೇಂಟ್ ಮಾಡೋರು ಬಂದಿದ್ದಲ್ವ, ಅವ್ರ ಕೈಲಿ ಫಿಟ್ ಮಾಡಿಸಿದೆ. ಮೇಲೆಗೂ ಕೆಳಗಡೆ ಇನ್ನೊಂದು ಸೈಡ್ಗೆ ನಮ್ಮಣ್ಣ ಫಿಟ್ ಮಾಡಿಕೊಟ್ರು. tailoring shop ತುಂಬ ದೊಡ್ಡದಾಗಿದೆ, ಲಾಸ್ಟ್ ಟೈಮ್ಗಿಂತ ದೊಡ್ಡದಾಗಿದೆ, ಚೆನ್ನಾಗೂ ಕೂಡ ಇದೆ. ಈ ಏರಿಯಾದಲ್ಲಿ ಅಷ್ಟೊಂದೇನು tailoring ಶಾಪ್ಗಳಿಲ್ಲ. ಮನೇಲೆಲ್ಲ ಹೊಲಿತಾರಂತೆ, ಬಟ್ ಗೊತ್ತಿಲ್ಲ ಮುಂದೆ ಮುಂದೆ ಹೇಗಾಗುತ್ತೋ ನೋಡಬೇಕು. ಒಂದು ಧೈರ್ಯ ಮಾಡಿ ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದೀನಿ, ನೋಡೋಣ. ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ, ಮುಂದೆ ಗೊತ್ತಿಲ್ಲ ಹೇಗೋ ಏನು ಅಂತ. ಟೈಲರಿಂಗ್ ಮೆಟೀರಿಯಲೆಲ್ಲ ಹಾಕಿದರೆ ನನ್ನ ಹತ್ರ ದುಡ್ಡಿಲ್ಲ, ನಮ್ಮ ಅಣ್ಣ ತಮ್ಮ ಹತ್ರ ಕೇಳಿ ನಾನು ಮೆಟೀರಿಯಲ್ ಹಾಕ್ಬೋದು. ಬಟ್ ನಾನು ನನ್ನ ಒಂದು ಕಷ್ಟಕ್ಕೆ ಅವ್ರಿಗೆ ಕಷ್ಟ ಕೊಡೋದು ನನಗೆ ಇಷ್ಟ ಇಲ್ಲ. ಆ ರೀತಿ ಒಂದು ಮೈಂಡ್ಸೆಟ್ ನಂದು. ಅದಕ್ಕೋಸ್ಕರ ಹೇಗಿದೆಯೋ ಹಾಗೆ ಹೋಗೋಣ ಸದ್ಯಕ್ಕೆ ಅಂತ. ನೆಕ್ಸ್ಟ್ ಡೇ ಬನ್ನಿ ನೋಡ್ಕೊಂಬರೋಣ.
ಇದು ನೋಡಿ tailoring shop ಗೆ ಅಂತ ಇದು ಮನೇಲೇ ಇತ್ತು ಹ್ಯಾಂಗರು. ಬ್ಲೌಸ್ ಹಾಕಿದ್ರೆ ಇದೆಲ್ಲ ಬಿದ್ದುಬಿಡುತ್ತೆ, ಜಾರ್ಕೊಂಡು ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಈ ಥರದ್ದು ಬೇರೆ ಥರ ಹ್ಯಾಂಗರ್ ಬುಕ್ ಮಾಡಿದ್ದೀನಿ. ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಈ ಥರ ಇದೆ, ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ನೋಡಿ ಈ ಥರ ಬಂದಿದೆ. ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಈ ಥರ ಚಿಕ್ಕದಾಗಿ ಬೇಕಂದರೆ ಚಿಕ್ಕದಾಗಿ ಕೂಡ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಕ್ವಾಲಿಟಿ ಪರವಾಗಿಲ್ಲ, ಬಟ್ ಕ್ಲಿಪ್ಗಳೆಲ್ಲ ಪ್ಲಾಸ್ಟಿಕ್ದಿದೆ, ಹುಷಾರಾಗಿ ಯೂಸ್ ಮಾಡಬೇಕಷ್ಟೆ. ಎರಡು ಟೋಟಲಾಗಿ ನಾನು 12 ಬುಕ್ ಮಾಡಿದ್ದೆ. ಈ ಥರ ಎರಡೆರಡು ಸೆಟ್ ಮಾಡಿದ್ದಾರೆ ಅವರು. ಟೋಟಲಾಗಿ 12 ಇದೆ. ಈಗ ನಾನು ಬ್ಲೌಸ್ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ಬ್ಲೌಸ್ ಹಾಕೋದು ಅಂತ. ನಿಮಗೂ ಕೂಡ ಅವಶ್ಯಕತೆ ಇದ್ದರೆ tailoring shop ಇದ್ದರೆ ತರಿಸ್ಕೋಬೋದು.
ನೋಡಿ, ಇದಕ್ಕೆ ಹಾಕಿದರೆ ಜಾರ್ ಬಿದ್ದು ಬಿಡುತ್ತೆ. ಅದೇ ನಾವು ಇದಕ್ಕೆ ಹಾಕಿದರೆ ಈ ಥರ ನೀಟಾಗಿರುತ್ತೆ.
ನೋಡಿದ್ರಲ್ವ, ಇದಾಗಿತ್ತು ಈ tailoring shop pooja ಮತ್ತು ಇನ್ನೊಂದು 2-3 ದಿನದ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ.